ಸಖತ್ತಾಗಿ ಹೇಳಿದ್ರು. UI ಅಂತಂದ್ರೆ ನಿಮ್ಮೊಳಗಿರೋ ನಾನು. ಆ ನಾನು ಬಗ್ಗೆ ನಾವು ಮಾತಾಡಕ್ಕಾಗತ್ತಾ? ನಾನು ಅನ್ನೋದು ಆವಾಗ್ಲೇ ಹೇಳ್ಕೊಟ್ಟಂತಹ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಕೂತಿದ್ದಾರೆ. ಈ ರೀತಿ ಒಂದು ವರ್ಲ್ಡ್ ಅನ್ನ ನಮಗಾಗಿ ಕೊಟ್ಟಂತ ಉಪ್ಪಿ ಸರು ಇವತ್ತು ಏನ್ ಮಾತಾಡ್ತಾರೆ, UI first look ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಂತ ಆಸೆ ಇವತ್ತಿಲ್ಲಿ ಸೇರುವಂತ ಎಲ್ಲ ಅಭಿಮಾನಿಗಳಿಗಿದೆ. ನಿಜವಾಗ್ಲೂ ಕನ್ನಡ ಚಲನಚಿತ್ರರಂಗ ಅಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗ ಕಂಡಂತಹ ಸಿನಿಮ್ಯಾಟಿಕ್ ಮ್ಯಾಜಿಕಲ್ ಡೈರೆಕ್ಟರ್ ಅಂತ ಅಂದ್ರೆ that is Uppi sir. Magical ಸಿನಿಮಾಗಳಿಗೆ ಮೊದಲನೇದಾಗಿ ಬೆಳಕನ್ನ ಕೊಟ್ಟವರೆ ನಮ್ಮ ನಿಮ್ಮೆಲ್ಲರ real star, super star Uppi sir.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾತಾಡ್ಬಿಟ್ಟಿದ್ದೀರಾ, ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀರಾ, ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. Sir thank you sir. అక్కడి నుంచి వచ్చి మనకి బ్లెస్ చేశారు. Thank you very much sir. మీ సన్నికి నేను పెద్ద ఫ్యాన్. ಶಿವಣ್ಣ ಅವರು ಅವ್ರಿಗೆ ಇಡೀ ಇಂಡಿಯಾನೇ ಫ್ಯಾನ್ ಇವಾಗ. ನಾನು ಯಾವತ್ತೂ ನಿಮಗೆ ಫ್ಯಾನ್, ಬೋಮ್ ಟೈಮಲ್ಲಿ ನಿಮ್ಗೆ ಫ್ಯಾನ್ ನಾನು.
ಅದು
ಅದಕ್ಕೆ ಮುಂಚೆ ಫ್ಯಾನ್ ನಾನು. ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ರೋಡೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು. ಇವತ್ತು ತುಂಬಾ ಜನ ಬಂದಿದ್ದೀರಾ. ನಾನು ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ. ಎಲ್ಲರಿಗೂ ತುಂಬಾ thanks, ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ. ಒಂದೇ ಒಂದು ವಿಷಯ ಹೇಳ್ಬೇಕು ಅನ್ನಿಸ್ತು. ಆ್ಯಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು, ಅದ್ರ ಬಗ್ಗೆ ನೀವು ಮಾತಾಡ್ಬೇಕು, ಅದೇ ಚಂದ. ನಾವು ಮಾತಾಡೋದು ಚೆನ್ನಾಗಿರಲ್ಲ. ಬಟ್ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಿನಿಮಾಲಿ ಈ ಡೈಲಾಗ್ ಹೇಳಿದ್ದೀನಿ ನಾನು. ಮನುಷ್ಯನಿಗೆ 3 ಸ್ಟೇಜ್ ಬರುತ್ತಂತೆ. ಒಂದು ಸ್ಟೇಜಲ್ಲಿ ನಾನು ಕರೆಕ್ಟ್ ಆಗಿದ್ದೀನಿ, ಪ್ರಪಂಚ ಸರಿ ಇಲ್ಲ ಅಂತ. ಅದೊಂದು ಸ್ಟೇಜ್ ಮನುಷ್ಯನಿಗೆ, ಒಂದು ಯಂಗ್ ಏಜಲ್ಲಿ ಬರುತ್ತದು, ನಾನು ಕರೆಕ್ಟ್, ಯಾರು ಸರಿ ಇಲ್ಲ ಅಂತ. ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು. ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ, ಹೊರಗೆಲ್ಲ ಕರೆಕ್ಟ್ ಆಗಿದೆ ಅಂತ ಶುರು ಆಯ್ತು. ಅದಕ್ಕೊಂದೇ ಸಿನಿಮಾ ಮಾಡಿದೆ. ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ, ನಾನು ಕರೆಕ್ಟ್ ಆಗಿದ್ದೀನಿ, ಎಲ್ಲರೂ ಕರೆಕ್ಟ್ ಆಗಿದ್ದೀನಿ, ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ ಅಂತ. ನನಗೆ ಆಮೇಲೆ ಏನ್ ಹೇಳಬೇಕು ಗೊತ್ತಾಗಿಲ್ಲ, ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ. ಅದಾದ್ರ ಮೇಲೂ ಒಂದೆಲ್ಲೋ ಒಂದು ಶಕ್ತಿ ಇನ್ನೂ ಇದೆ ಕಣ, ನಿನ್ನ ಕೆಲಸ ನೀನ್ ಮಾಡ್ಬೇಕು ಅಂತ ಈ ಸಿನಿಮಾ ಮಾಡಿಸಿದೆ. ಈ ಸಿನಿಮಾ ಮಾಡಿರೋದೇ ನೀವುಗಳು ಮಾತಾಡ್ಬೇಕು ಅಂತ, ನಾನ್ ಮಾತಾಡ್ಬೇಕು ಅಂತಲ್ಲ. ಇಷ್ಟೇ ವಿಷಯ. You I ಆಗ್ಬೇಕು, ಅದೇ ಸಿನಿಮಾ.
ವಾವ್,
ನೀವೆಲ್ಲರೂ ನಾನು ಆಗ್ಬೇಕು.
Wow, correct. ನಮ್ಮಲ್ಲಿರುವಂತಹ ನಾನನ್ನ ಕಂಡುಹಿಡಿಯುವಂತಹ ಒಂದು ಪ್ರಯತ್ನನೇ ಈ UI cinema sir. ಆದ್ರೂ ಸರ್ ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ? ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು? ಉಪ್ಪಿ ಸರ್ ಇಷ್ಟಿಷ್ಟೇ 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 ಕೊಡ್ತೀರಾ. ಇಲ್ಲೂ ಇನ್ನೇ ನೀವು ಬಂದ್ರಿ, ನಿಮ್ ಕಣ್ ಕಾಣಿಸ್ತಾರಷ್ಟು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್.
ಇನ್ನು ಮುಂದೆ ಬರುತ್ತೆ, ಇನ್ನು ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ, ಎಂಗೇಜ್ಮೆಂಟ್ ಅಲ್ಲಿ ಇಡ್ಬೇಕಲ್ಲ ಇವ್ರನ್ನೆಲ್ಲ.
ಹೌದು ಸರ್. ಅಲ್ಲ, ಏನ್ ಸರ್ UI ಕತೆ, ಅದರಲ್ಲಿ ಬ್ಯಾಕ್ ಗ್ರೌಂಡ್?
ಕತೆ ಬಿಗಿನಿಂಗ್ ಇಂದ ಸೀನ್ ಟು ಸೀನ್ ಎಲ್ಲ ಫಸ್ಟ್ ಶಾರ್ಟ್ thanks card ಬರುತ್ತೆ, ಅದಕ್ಕೆ ಮುಂಚೆ ಇದು ಬರುತ್ತೆ, ಏನ್ ಹೇಳಿ ಅದು ಯಾವ್ದದ್ದು ಸಿಗರೇಟ್ ಸ್ಮೋಕಿಂಗ್ ಇಂಜುರಿ ಅಂತ
ಎಸ್, ವಾ, ನನ್ನ ಹೆಸರು ಮುಖೇಶ್.
ಕೇಳ್ತೀರಾ?
ಬೇಡ ಸರ್, ಬೇಡ ಸರ್. ಸರ್, ಆದ್ರೆ ನಮ್ಗೊಂದು ಆಸೆ ಇದೆ ಸರ್, ಈ ಒಂದು ವಿಡಿಯೋದಲ್ಲಿ ನೀವು ಲೈಟ್ಸ್, ಫೈರ್, ಸ್ಮೋಕ್, ಆಕ್ಷನ್ ಅಂತ ಹೇಳ್ತಾರಲ್ಲ ಸರ್, ಅದನ್ನ ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ. ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್, ಪ್ಲೀಸ್ ಅಭಿಮಾನಿಗಳಿಗೋಸ್ಕರ.
Sound, start camera, action.
Sir ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ, ನಾನು ಜಾಸ್ತಿ ಕೇಳಲ್ಲ. ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳಕ್ಕೆ. ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ತಗೊಂಬೋಣ ಸರ್.
ಓ ಖಂಡಿತ ಖಂಡಿತ.
ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ 2 ಬರ್ಬೇಕು ಅಂತ, ಅದಕ್ಕೊಂದು ಓಂಕಾರ ಇಲ್ಲಿಂದ ಹಾಕ್ಬಿಡೋಣ ಒಂದ್ ಸಣ್ಣದಾಗಿ. ನೀವು ಇನ್ನೊಂದ್ಸರಿ ಆಕ್ಷನ್ ಹೇಳಿದ್ರೆ ಸತ್ಯ ನಡ್ಕೊಂಡ್ ಬರ್ತಾರೆ.
ಈಗ ಅವ್ರೊಂದು ಮಾತು ಹೇಳಿದ್ರು, ಎಕ್ಸ್ಪೆಕ್ಟ್ the unexpected ಅಂತ. ನಾನೊಂದು ಹೇಳಿದ್ದೆ, expectation is injurious to health ಅಂತ.
ಅಯ್ಯಯ್ಯೋ
ಸೊ ಅದಾಗುತ್ತದು, ಆದವಾಗ ಆಗ್ಬೇಕಾದ್ರೆ ಆಗುತ್ತದು.
ಅಯ್ಯಯ್ಯೋ ಸರ್, ಅಟ್ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ ಸತ್ಯ ನಡ್ಕೊಂಡ್ ಬರ್ತಾರೆ ಸರ್. ಒಂದ್ ಫೋಟೋ ತಗೊಂಬೋಣ sir.
Action Shivanna entry.
I love
Love you, you must love me.
ಇಬ್ರು ಹೀರೋಗಳು ಇಷ್ಟು ಲವ್ ಮಾಡೋದು ನಾವು ಫಸ್ಟ್ ಟೈಮೇ ನೋಡೋದು. ಬರೀ ಇವರಲ್ಲಿ ಮಾತ್ರ ನಮ್ಗೆ ಆ ಪ್ರೀತಿ ಯಾವಾಗಲೂ ಕಾಣೋದು. ಸರ್ ನೀವು Uppi sir, and I request Allu Aravind sir to please join us on stage. ಒಂದು ಫೋಟೋ ಆಪರ್ಚುನಿಟಿ ಆಗ್ಬಿಡ್ಲಿ ಪ್ಲೀಸ್
Sir ಬನ್ನಿ ಸರ್, ಬನ್ನಿ ಪ್ಲೀಸ್ ಕಮ್.
ಸರ್, ಪ್ಲೀಸ್ ಬನ್ನಿ sir. Ranganath sir, Sidhwani sir, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. Sidhwani sir, can we have you on stage please?